RSS ಬಗ್ಗೆ ಕಾಂಗ್ರೆಸ್ ನಾಯಕರು ನಡೆದುಕೊಳ್ತಾ ಇರುವಂಥ ರೀತಿ, ನೀಡ್ತಿರುವಂಥ ಹೇಳಿಕೆಗಳನ್ನು ಈಗ ಬಿಜೆಪಿ ನಾಯಕರು ಖಂಡಿಸಿದ್ದಾರೆ. ಹಾಗಾದರೆ ಯಾರೇ ನೀಡಿದ್ದಾರೆ ಕೇಳೋಣ ಬನ್ನಿ.
ಬೆಂಬಲಿಗರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ತಮಿಳುನಾಡಿನಲ್ಲಿ ಬೆಂಬಲದ ಕ್ರೋಢೀಕರಣ ಆಗ್ತಾ ಇದೆ, ಈಗ ಬೆಳವಣಿಗೆ ಹಾದಿಯಲ್ಲಿದೆ. ಇಲ್ಲಿ ಹಂಗೆ ಹೋಲಿಸ್ಕೊಂಡ್ರೆ ಕಾಂಗ್ರೆಸ್ ಪಾರ್ಟಿಗಿಂತ ಉಳಿದೆಲ್ಲ ರಾಜಕೀಯ ಪಕ್ಷಗಳಿಗಿಂತ ಭಾಜಪ ಹೆಚ್ಚು ಕಾರ್ಯಕರ್ತರನ್ನು ಹೊಂದಿರತಕ್ಕಂಥ ರಾಜಕೀಯ ಪಕ್ಷ, ಹೆಚ್ಚು ಜನ ಸ್ವಯಂ ಸೇವಕರಿದ್ದಾರೆ. ನಾವು ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ, ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಅದನ್ನು ಪ್ರಶ್ನಿಸ್ತೀವಿ. ಮತ್ತು ಇವರ ಅಧಿಕಾರ ಎಷ್ಟು ದಿನ ಶಾಶ್ವತನಾ? ಎಷ್ಟು ದಿನ ಅಧಿಕಾರ ಇವರ ಅಧಿಕಾರ ಎಷ್ಟು ದಿನ? ಎಷ್ಟು ದಿನ ಸಾಯೋವರೆಗೂ ಇವರೇ ಮಳೆ ಹೊಡ್ಕೊಂಡಿರ್ತಾರಾ? ಸೂರ್ಯಚಂದ್ರ ಅವರು ಇರೋವರೆಗೂ ಕಾಂಗ್ರೆಸ್ ಇರುತ್ತಾ? ಇರಲ್ಲ.
PFI ಸಂಘಟನೆಗಳು ಇವತ್ತು ದೇಶ ವಿರೋಧಿ ಚಟುವಟಿಕೆಗಳನ್ನು ಮಾಡ್ತಾರೆ. ಅಸೆಂಬ್ಲಿಯಲ್ಲಿ ಬಂದು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಾರೆ. ಇವತ್ತು ಇಡೀ ದೇಶದಲ್ಲಿ ಟೆರರೈಸ್ಗಳನ್ನು ಮಾಡ್ತಾ ಇರುವಂಥವ್ರು SDPI ಅವರು, PFIನವರು. ನೀವು ಅವ್ರನ್ನ ತುಷ್ಟೀಕರಣ ಮಾಡೋದಕ್ಕೆ ಇವತ್ತು ಹಿಂದೂ ಸಂಘಟನೆ ಆಗಿರುವಂಥ RSSನ ಬ್ಯಾನ್ ಮಾಡಬೇಕು ಅಂತ ಹೇಳ್ತಿರಲ್ಲ, ತಾಕತ್ತಿದ್ರೆ ಮಾಡ್ರಿ, ಬಂದ್ರಿ ಸವಾಲು ಸ್ವೀಕಾರ ಮಾಡೋಣ. ನಿಮಗೆ ಇದೇ ರೀತಿ ಮಾತಾಡಿ ದೆಹಲಿ ಎಲೆಕ್ಷನಲ್ಲಿ 2-0 ಸುತ್ತವ್ರೆ, ಬಿಹಾರ್ ಎಲೆಕ್ಷನಲ್ಲಿ 3-0 ಸುತ್ತಿಸ್ತಾರೆ. ದೇಶದ ಚುನಾವಣೆ ಇದೆ ನವೆಂಬರ್ ತಿಂಗಳಲ್ಲಿ. ನಾವು ತಾಕತ್ತಾಗಿ ಇವತ್ತು ಹೇಳ್ತಾ ಇದ್ದೇವೆ, ಇದು ಪ್ರಿಯಾಂಕಾ ಖರ್ಗೆಯ ಹೇಳಿಕೆ. ಇವತ್ತು ಕಾಂಗ್ರೆಸ್ ಪಕ್ಷದ ಶವದ ಪೆಟ್ಟಿಗೆಗೆ
ನನಗೆ ಅಧಿಕಾರ ಇದ್ದಿದ್ರೆ ನಾನು ಬ್ಯಾನ್ ಮಾಡಿಬಿಡ್ತಿದ್ದೆ ಅಂತ ಹೇಳ್ತೀನಿ. ಅದಕ್ಕೆ ಅವ್ರು ಧ್ವನಿಗೂಡಿಸಿ BK Hariprasad ಹಿರಿಯರು ತಾಲಿಬಾನ್ ಸಂಸ್ಕೃತಿ ಹೋಲಿಸಿದ್ದಾರೆ. ನಾಚಿಕೆ ಆಗಲ್ವಾ ಹರಿಪ್ರಸಾದ್ ಅವರೇ? ದಿನೇಶ್ ಗುಂಡೂರಾವರು ಧ್ವನಿಗೂಡಿಸಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಸಿದ್ದರಾಮಯ್ಯನವರು ತಮಿಳುನಾಡಿನ ಮಾದರಿಯಲ್ಲಿ ನಾವು ಆಲೋಚನೆ ಮಾಡ್ತೀವಿ ಅಂತ ಹೇಳಿದರೆ ಸಿದ್ದರಾಮಯ್ಯನವರೇ, ಪ್ರಿಯಾಂಕ್ ಖರ್ಗೆ ಅವರೇ, ದಿನೇಶ್ ಗುಂಡೂರಾವ್, BK Hariprasad ಸಚಿವರಾಗಬೇಕಂತ ಹೇಳಿ ಮೊದಲು ಯಾವ ರೀತಿ ಸಿದ್ದರಾಮಯ್ಯ ಜೊತೆ ಸಂಘರ್ಷಿತ್ತು, ಈ ಸಚಿವರಾಗಬೇಕಂತೇಳಿ ಏನ್ ಬೇಕಂತ ಮಾತಾಡಿ ಸಹಿಸ್ಕೊಳ್ತಾರ?